ಪ್ರಚಲಿತ ಸುದ್ದಿಗಳು. ಸಂಖ್ಯಾಶಾಸ್ತ್ರ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯವು ಈ ವಾರ ಇ-ಸಾಕ್ಷಿ ಎಂಬ ಹೊಸ ಆ್ಯಪ್ ಅನ್ನು ಬಿಡುಗಡೆ ಮಾಡಿದ್ದು, ಈ ಅಪ್ಲಿಕೇಶನ್ ಸಂಪೂರ್ಣವಾಗಿ ಎಂಪಿಎಲ್ಎಡಿಎಸ್ ಅನ್ನು ಸೆರೆಹಿಡಿಯುವ ಗುರಿಯನ್ನು ಹೊಂದಿದೆ. 9ನೇ ಪಕ್ಕೇಪಾಗ ಹಾರ್ನ್ಬಿಲ್ ಉತ್ಸವ ಪಿಪಿಎಚ್ಎಫ್ 2024 ಜನವರಿ 18ರಿಂದ 20ರವರೆಗೆ ಅರುಣಾಚಲ ಪ್ರದೇಶದಲ್ಲಿ ನಡೆಯಲಿದೆ. ಇದು ವನ್ಯಜೀವಿ ಸಂರಕ್ಷಣೆಯ ಸುತ್ತ ಕೇಂದ್ರೀಕೃತವಾಗಿದ್ದು, ಪಕ್ಕೆ ಹುಲಿ ಮತ್ತು ಹಾರ್ನ್ಬಿಲ್ಗಳ ಪ್ರಭೇದಗಳ ಸಂರಕ್ಷಣೆ ಉದ್ದೇಶವಾಗಿದೆ. ಮಾಜಿ ಸಿಜೆಐ ರಂಜನ್ ಗೊಗೊಯ್ ಅವರಿಗೆ ರಾಜ್ಯದ ಅತ್ಯುನ್ನತ ನಾಗರಿಕ ಗೌರವವಾದ ಅಸ್ಸಾಂ ವೈಭವ್ ಪ್ರಶಸ್ತಿಯನ್ನು ನೀಡುವುದಾಗಿ ಅಸ್ಸಾಂ ಸರ್ಕಾರ ಘೋಷಿಸಿದೆ. ವಿವಿಧ ಸಂಸ್ಥೆಗಳ ಸಂಶೋಧಕರು ಗುಜರಾತ್ನ ವಡ್ನಗರದಲ್ಲಿ 3000 ವರ್ಷಗಳಷ್ಟು ಹಳೆಯ ಮಾನವ ವಸಾಹತುಗಳ ಪುರಾವೆಗಳನ್ನು ಬಹಿರಂಗ ಮಾಡಿದ್ದಾರೆ. 9 ವರ್ಷಗಳ ವಿರಾಮದ ನಂತರ ಅಸ್ಸಾಂನ ಅಹತ್ಗುರಿಯಲ್ಲಿ ಸಾಂಪ್ರದಾಯಿಕ ಮೊಹೆರ್ ಜೂಜ್ ಅಂದರೆ ಎಮ್ಮೆಗಳ ಕಾದಾಟ ನಡೆದವು. ಹೆಚ್ಚಿನ ಹಸಿರುಮನೆ ಅನಿಲ ಬಳಕೆ ಮಾಡುವುದರಿಂದ ಸಾಗರ ಸಂರಕ್ಷಿತ ಪ್ರದೇಶಗಳಲ್ಲಿ ಅಂಟಾರ್ಕ್ಟಿಕ್ ಭೂಖಂಡದ ಕಪಾಟಿನಲ್ಲಿ ಆಮ್ಲೀಯತೆ ಹೆಚ್ಚುತ್ತಿರುವ ಬಗ್ಗೆ ಅಧ್ಯಯನವೊಂದು ಎಚ್ಚರಿಸಿದೆ. ರಾಮ ಮಂದಿರ ಉದ್ಘಾಟನೆ ಹಿನ್ನೆಲೆಯಲ್ಲಿ ದೇಶಾದ್ಯಂತ ಕೇಂದ್ರ ಸರ್ಕಾರಿ ನೌಕರರಿಗೆ ಅರ್ಧ ದಿನ ರಜೆ ಘೋಷಿಸಲಾಗಿದೆ. ಅಲ್ಲದೆ ಪ್ರಧಾನಿ ಮೋದಿ ಗುರುವಾರ ದೆಹಲಿಯಲ್ಲಿ ವಿಶೇಷ ಅಂಚೆ ಚೀಟಿ ಬಿಡುಗಡೆ ಮಾಡಿ ಅಯೋಧ್ಯೆಗೆ ಸಮರ್ಪಿಸಿದರು. ನಮ್ಮ ಮಾಹಿತಿ ನಿಮ್ಮ ಯಶಸ್ಸು. ಕಲಿಕೆಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.